ಎಲ್ಲರಿಗೂ ನಮಸ್ಕಾರಗಳು. ಅತಿ ಆಸೆ ಗತಿಗೇಡು ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅತಿ ಆಸೆ ಗತಿಗೇಡು ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಅತಿ ಆಸೆ ಗತಿಗೇಡು ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಅತಿ ಆಸೆ ಗತಿಗೇಡು ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ವಿವರಣೆ: ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರ್ದು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರ್ದು. ಆದರೆ ಆಸೆಯು ಹಿತಮಿತವಾಗಿರಬೇಕು. ಅತಿಯಾದರೆ ಆಸೆ ದುಃಖಕ್ಕೆ ಮೂಲ ಎಂದು ಬುದ್ಧ ಹೇಳಿದ್ದಾರೆ. ಆದರೆ ಆಸೆಯು ಹಿತಮಿತವಾಗಿರಬೇಕು. ಅತಿಯಾದರೆ ಆಸೆ ದುಃಖಕ್ಕೆ ಮೂಲ ಎಂದು ಬುದ್ಧ ಹೇಳಿದ್ದಾರೆ. ಉದಾಹರಣೆಗೆ, ರೈತನು ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತಿದ್ದ. ರೈತನು ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತಿದ್ದ. ಕೋಳಿಯನ್ನು ಪಡೆದ ರೈತನು ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತಿದ್ದ ಕೋಳಿಯನ್ನು ಪಡೆದು ರೈತನೊಬ್ಬನು ಒಂದೇ ಬಾರಿಗೆ ಶ್ರೀಮಂತನಾಗಬೇಕೆಂಬ ಅತಿ ಆಸೆಯಿಂದ, ರೈತನೊಬ್ಬನು ಒಂದೇ ಬಾರಿಗೆ ಶ್ರೀಮಂತನಾಗಬೇಕೆಂಬ ಅತಿ ಆಸೆಯಿಂದ ಕೋಳಿಯ ಹೊಟ್ಟೆಯನ್ನು ಸೀಳಿದ. ಕೋಳಿಯ ಹೊಟ್ಟೆಯನ್ನು ಸೀಳಿದ. ಆಗ ಒಂದು ಮೊಟ್ಟೆ ಸಿಗದೆ ನಿರಾಸೆಯಾದನು. ಆಗ ಒಂದೂ ಮೊಟ್ಟೆ ಸಿಗದೆ ನಿರಾಸೆಯಾದನು. ಉಪಸಂಹಾರ. ಆದ್ದರಿಂದ ಈ ಗಾದೆ ಮಾತಿನ ಅರ್ಥ, ನಾವು ಮಾಡುವ ಕೆಲಸ ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತದೆ. ಆದ್ದರಿಂದ ಈ ಗಾದೆ ಮಾತಿನ ಅರ್ಥ, ನಾವು ಮಾಡುವ ಯಾವುದೇ ಕೆಲಸ ಇರಲಿ, ಏನೇ ಇರಲಿ, ಯಾವುದು ಅತಿಯಾಗಬಾರದು. ಅಕಸ್ಮಾತ್ ಅದು ಅತಿಯಾದರೆ ಅದು ವಿಷವಾಗುತ್ತದೆ. ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತದೆ. ಆದ್ದರಿಂದ ಅತಿ ಆಸೆ ಪಡಬಾರದು, ಇಲ್ಲವಾದರೆ ಅತಿ ಆಸೆ ಗತಿಗೆಡಿಸುತ್ತದೆ. ಆದ್ದರಿಂದ ಅತಿ ಆಸೆ ಪಡಬಾರದು, ಇಲ್ಲವಾದರೆ ಅತಿ ಆಸೆ ಗತಿಗೆಡಿಸುತ್ತದೆ. ನಿಮಗೂ ಕೂಡ ಅತಿ ಆಸೆ ಗತಿಗೇಡು ಈ ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು 8th, 9th, 10th standard ಸ್ಟೂಡೆಂಟಿಗೆ ತುಂಬ ಇಂಪಾರ್ಟೆಂಟ್ ಆದಂಥ ಗಾದೆ ಮಾತಾಗಿದೆ. ಅಷ್ಟಲ್ಲದೆ ನಾವು ಪೇಪರ್ ಒಂದು ಪರೀಕ್ಷೆಯಲ್ಲಿ ಬರೆಯುವಾಗ ಗಾದೆ ಮಾತುಗಳನ್ನು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಒಂದು ಮೂರು ಅಂಶಗಳನ್ನು ಒಳಗೊಂಡು ಗಾದೆ ಮಾತನ್ನು ಬರೆದಿದ್ದೇ ಆದರೆ ನಮಗೆ ಪೂರ್ತಿಯಾದ ಅಂಕಗಳು ನಮಗೆ ಸಿಗುತ್ತವೆ. ಆದ್ದರಿಂದ ನಾವು ಪರೀಕ್ಷೆ ಸಮಯದಲ್ಲಿ ಯಾವುದೇ ಗಾದೆ ಮಾತನ್ನು ಕೊಟ್ಟರೂ ಕೂಡ ಒಂದು ಪೀಠಿಕೆ ಹಾಕಿ ಅದರ ವಿವರಣೆ ಎಕ್ಸ್ಪ್ಲೈನ್ ಮಾಡಿ, ಅದಕ್ಕೆ ಲಾಸ್ಟ್ ಕೊನೆಯದಾಗಿ ಉಪಸಂಹಾರ ಅಂತ ನಾವು ಗಾದೆ ಮಾತುಗಳನ್ನು ವಿವರಣೆ ಮೂಲಕ ಬರೆದರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ ಎಂದು ಹೇಳುತ್ತಾ ಈ ಚಿಕ್ಕ ಗಾದೆ ಮಾತನ್ನು ಮುಗಿಸುತ್ತೇನೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.